Newsefive ಸ್ವಾಗತ. ಕೋಲಾರ ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಕಾಂಗ್ರೆಸ್ನ ಲಕ್ಷ್ಮೀದೇವಿ ರಮೇಶ್ ಅಧ್ಯಕ್ಷರಾಗಿ, ಸಂಗೀತ ಜಗದೀಶ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜೆಡಿಎಸ್ ಪಕ್ಷೇತರ ಹಾಗೂ ಕಾಂಗ್ರೆಸ್ ಸದಸ್ಯರನ್ನು ನಂಬಿ ಅಧ್ಯಕ್ಷ ಸ್ಥಾನಕ್ಕೆ ಮಾಜಿ ನಗರಸಭಾ ಅಧ್ಯಕ್ಷ ಮುಬಾರಕ್ ಸ್ಪರ್ಧೆಯನ್ನು ಮಾಡಿದ್ರು. ಆದರೆ ಅವರಿಗೆ ಹಿನ್ನಡೆಯಾಗಿದೆ. ಸದಸ್ಯ ಬಲದ ಸಂಖ್ಯೆ ಇಲ್ಲದೆ ಕೊನೆ ಕ್ಷಣದಲ್ಲಿ ನಾಮಪತ್ರ ವಾಪಸ್ಸನ್ನು ಪಡೆದಿದ್ದಾರೆ ಮುಬಾರಕ್. ಮುಬಾರಕ್ ಟೀಮ್ನ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ನಾಮಪತ್ರ ವಾಪಸ್ ಪಡೆದ ಹಿನ್ನೆಲೆ ನಗರಸಭಾ ಕಚೇರಿಯಲ್ಲಿ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ಸದ್ಯ ಕೋಲಾರ ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಎರಡೂ ಕೂಡ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಅಧ್ಯಕ್ಷರಾಗಿದ್ದಕ್ಕಾಗಿ ಫಸ್ಟ್ ನಮ್ಮೆಲ್ಲ ಪಾರ್ಟಿಯ ವರಿಷ್ಠರಿಗೆ ತುಂಬಾ ತುಂಬಾ ಅಭ- ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅಲ್ಲ, ಉದ್ದೇಶ ಏನು ನೀವು ಅ- ಅಧ್ಯಕ್ಷ ಸ್ಥಾನಕ್ಕೆ?
ಉದ್ದೇಶ ನಾವು ನಗರ ಉದ್ಧಾರ ಆಗ್ಬೇಕು ಸರ್, ಕಸಮುಕ್ತ ಆಗ್ಬೇಕು. ನನ್ನೆಲ್ಲ ಅಕ್ಕ ತಂಗಿಯರ್ಗು ಎಲ್ಲಾ ವಾರ್ಡ್ಗಳೆಲ್ಲ ಎಲ್ಲಾ ಕೆಲಸಗಳು ಚೆನ್ನಾಗ್ ಆಗ್ಬೇಕು, ಎಲ್ಲಾ ಕೆಲಸಗಳು ಚೆನ್ನಾಗಿ ಮಾಡ್ತೀವಿ ಅನ್ನೋ ಉದ್ದೇಶದಿಂದ ನಾವು ಗೆದ್ದಿದ್ದೀವಿ ಸರ್.
ಅಲ್ಲ, ಏನೋ ಟಾರ್ಗೆಟ್ ಇಟ್ಕೊಂಡಿದ್ದೀರಾ ನೀವು? ನಮ್ಮ ಕೋಲಾರ ಈ ರೀತಿ ಇದೆ, ಈ ರೀತಿ ಮಾಡಬೇಕು ಅಂತ ಏನಾದ್ರು?
ಫಸ್ಟ್ ಕಸಮುಕ್ತ ಆಗ್ಬೇಕು.
ಈ ಕಡೆ ಮತ್ತೆ ಈ ಕಡೆ
ಎಲ್ಲ ನಾವು ನಮ್ಮ ಎಂ ಎಲ್ ಎ ಸಾಹೇಬ್ರಿದ್ದಾರೆ, ನಜೀರ್ ಸಾಹೇಬ್ರು, ಎಲ್ಲರೂ ಎಲ್ಲರೂ ಸಹಕಾರದಿಂದ ನಾವೆಲ್ಲ ಒಳ್ಳೆ ಕೆಲಸಗಳು ಮಾಡ್ಬೇಕಂತ ನಿರ್ಧಾರ ಮಾಡ್ತೀವಿ.
ಏನ್ ಜಾಸ್ತಿ ಟೈಮ್ ಇಲ್ಲ ನಿಮಗೆ, ಹದಿಮೂರು ತಿಂಗಳಿರೋದಷ್ಟೇ.
ನಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ ಸರ್. ಎಲ್ಲ ಎಲ್ರನ್ನೂ ಇದ್ರಲ್ಲಿ ತಗೊಂಡು ನಾವ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ತೀವಿ ಹಾ ಸರ್.
ಹೇಗೆ ನಿಮ್ಮ ಮೆಂಬರ್ಗಳ ಸಪೋರ್ಟ್ ಹೇಗೆ ಮಾಡ್ಬೇಕು?
ನಾನೆಲ್ಲ ಎಲ್ಲರೂ ಸಪೋರ್ಟ್ ಇದ್ದಾರೆ ಸರ್. ನಾನು ಮೂವತ್ತೈದು ಜನ ಕೌನ್ಸಿಲರ್ಸ್ ಸಪೋರ್ಟ್ ಇದ್ದಾರೆ ಸರ್.
ಎಮ್ ಎಲ್ ಎಗಳು
ಇನಾಮ್ನೆಸ್ ಇನಾಮ್ನೆಸ್ ಅಂದ್ರೆ ಎಲ್ಲ ಸಪೋರ್ಟ್ ತಾನೆ.
ಎಲ್ಲರೂ ಸಪೋರ್ಟ್ ತಗೊಂಡು ನಾವು ಇವತ್ತು ಚುನಾಯಿತರಾಗಿದ್ದೀವಿ ಸರ್. ಸರ್
ಈಗ ಫಸ್ಟ್ ಟೈಮ್ ಕಾರ್ಪೊರೇಟರ್ ಅವಕಾಶ ಬಂದ
ಅನ್ಕೊಂಡಿದೀವಿ ಸರ್.
ಇಲ್ಲ, ಅವರು ಇನ್ನೊಂದು ಬೇರೆ ಬೇರೆ ಪುಕಾರ್ಗಳಾಯ್ತು, ಮೊದಲೇ ಫಿಕ್ಸ್ ಅಂತ. ಅವ್ರನ್ನ ಅಧ್ಯಕ್ಷರು ಅಂತ ತೀರ್ಮಾನ ಮಾಡಿದ್ದೆ ಇವತ್ತೇ ನಾವು. ನಜೀರಣ್ಣ
ಆಗಿಲ್ಲ.
ಹಿಂದೆ ಬರೋಣ, ಅಲ್ಲಿ ಅವ್ರು ಹೇಳೋದು ಕೇಳ ಬೇಕಲ್ಲ.
ಯಾರು ಮಾಡಿಲ್ಲ, ಯಾರನ್ನೂ ಮಾಡಿಲ್ಲ.
ಅಲ್ಲ, ಎಲ್ಲ ಬಸ್ಸಲ್ಲಿ ಕರ್ಕೊಂಡ್ ಬಂದ್ರೆ ಎಲ್ಲ ಎಲ್ಲಿದ್ರ, ಎಲ್ಲಿಂದ ಬಂದ್ರು?
ಆ, ಇನ್ನು ಅವರು ಅವ್ರು ಹೇಳಿದ್ ಬೇಕಲ್ಲ.
ಇಲ್ಲೇ ನಮ್ ಗೆಸ್ಟ್ ಹೌಸ್ ಅಲ್ಲಿ ಇದ್ವಿ. ಕೋಲಾರ ಇದು ಮುಳಬಾಗಿಲು ಗೆಸ್ಟ್ ಹೌಸ್ ಅಲ್ಲಿ.
ಜಾಸ್ತಿ ಕ್ಯಾಶ್ ಓಡಾಡ್ತು ಅಂತ ಹೇಳ್ತಾವ್ರೆ ಸರ್.
ಎಲ್ಲ ಸುಳ್ಳು ಸರ್. Thank you.
ಹತ್ತತ್ತು ಲಕ್ಷ ಕೊಟ್ಟಿದ್ದಾರೆ ಅಂದಾಯ್ತು ಸರ್.
ಫೋಟೋ ತಗೊಳ್ಳಿ.
ಐದು ಲಕ್ಷ ಐದು ಲಕ್ಷ.
ಸ್ವಲ್ಪ ಹಿಂದೆ ಹೋಗಿ.